ಪಾವನ ಸಂತೋಷ್ ಅವರ ಚಿತ್ರಕಥೆಯನ್ನು ಶ್ರೀ ಸಂತೋಷ್ ಕೊಡೇನ್ಕೇರಿ ಅವರು ನಿರ್ದೇಶನ ಮಾಡಿದ್ದಾರೆ, ರವಿಕೆ ಪ್ರಸಂಗ ಅಂತ ಹೇಳಿ. ಇದು ಹೆಸರು ಕೇಳಿದ ತಕ್ಷಣ ಸಿನಿಮಾದೇನು ಅಂದ್ಕೊಳ್ತಾರೆ, ಹೆಣ್ಮಕ್ಳಿಗೆ ರಿಲೇಟೆಡ್ ಆಗುವಂಥ ಸಬ್ಜೆಕ್ಟ್ ಅಂತ. ಆದರೆ ಇದು ಸೊಸೈಟಿಗೆ ರಿಲೇಟೆಡ್ ಆಗುವಂಥ ಸಬ್ಜೆಕ್ಟು. ಭಾಳ ಚೆನ್ನಾಗಿ ತೆಗೆದಿದ್ದಾರೆ. ಟ್ರೈಲರ್ ನೋಡಿದ್ದೀನಿ ನಾನು ಈ ಚಿತ್ರದ್ದು. ತುಂಬ ಕನೆಕ್ಟಿವಿಟಿ ಇತ್ತು ಇದರಲ್ಲಿ. ಮತ್ತು ಆ ಪಾತ್ರಗಳು, ಸ್ಕ್ರೀನ್ ಪ್ಲೇ ಮತ್ತು ಸ್ಟೋರಿ ಹೇಗೆ ತೊಗೊಂಡೋಗಿದ್ದಾರೆ, ಫ್ಲೋ ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ತುಂಬ ಕುತೂಹಲ ಮೂಡಿಸಿದೆ. ಈ ಮೂವಿ ಸ್ಕ್ರೀನಲ್ಲಿ, ಬಿಗ್ ಸ್ಕ್ರೀನಲ್ಲಿ ನೋಡಿದ್ರೆ ಹೇಗಿರಬಹುದು ಇಡೀ ಮೂವಿನ ಅನ್ನೋಷ್ಟು ಒಂದು ರೀತಿ ಆಶ್ಚರ್ಯ ಮತ್ತು ಸಂತೋಷ ಆಗ್ತಾ ಇದೆ. ಅದನ್ನು ಈಗಲೇ ಕಲ್ಪನೆ ಮಾಡಿಕೊಂಡು ಹೇಗಿರಬಹುದು ಅಂತ ಹೇಳಿ, ಯಾಕೆಂದರೆ ಟ್ರೈಲರೇ ಅಷ್ಟು ಅದ್ಭುತವಾಗಿ ಬಂದಿದೆ. ನಾರ್ಮಲ್ ಸಬ್ಜೆಕ್ಟ್ ಅಲ್ಲ. ಅಂದರೆ ನಾವು ಅಂದ್ಕೊಳ್ತೀವಿ ರವಿಕೆ ಅಂತಂದರೆ ಅದು ಹೆಣ್ಮಕ್ಳು ರಿಲೇಟೆಡು ಅಂತ ಅಂದ್ಕೊಳ್ತೀವಿ. ಬಟ್ ಇದನ್ನು ಒಂದು ಇಡೀ ಜೀವನದ ಒಂದು ಬದುಕಾಗಿ ಒಂದು ಸಮಾಜಕ್ಕೆ ರಿಲೇಟ್ ಮಾಡಿಕೊಂಡು ಹೇಗೆ ತೆಗೆದಿದ್ದಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಟ್ರೈಲರ್ನಲ್ಲೇ ಅದೇ ಅದರದ್ದೆಲ್ಲ ಒಂದೊಂದು ಝಲಕ್ ಅಂತ ಹೇಳ್ತಾರಲ್ಲ, ಅದು ಕಾಣಿಸ್ತು ನನಗೆ. ಹಳೇ ಕಾಲದಿಂದನೂ ನೋಡಿದ್ರೂ ನೋಡಿ, ಹೆಣ್ಮಕ್ಳು ಅನ್ನೋದೇ ಒಂದು ಕುತೂಹಲದ ವಸ್ತು. ಆದರೆ ಹೆಣ್ಣಿನ ಜೊತೆಗೆ ಅವ್ರಿಗೆ ರಿಲೇಟ್ ಆಗುವಂಥ ಎಲ್ಲ ವಸ್ತು ವಿಚಾರಗಳು ಕೂಡ ಅಷ್ಟೇ ಕುತೂಹಲಕ್ಕೆ ಕಾರಣ ಆಗತ್ತೆ. ಸೀತೆ, ದ್ರೌಪದಿ ಇವ್ರುಗಳ ಕಾಲದಿಂದ ತೊಗೊಂಡ್ರೆ, ದ್ರೌಪದಿ ಏಕವಸ್ತ್ರದಲ್ಲಿದ್ಲು ಅಂತಂದಾಗ ಅವಾಗ ನಾವು ಆ ಪಾಠಗಳನ್ನ ಓದಬೇಕಾದ್ರೆ ಅವಳು ಬ್ಲೌಸ್ ಧರಿಸಿರ್ಲಿಲ್ವಾ ಅಂತ ಅನ್ಸ್ಬಿಟ್ಟಿತ್ತು ನಮಗೆ ಪಾಠಗಳು ಹೇಳ್ಬೇಕಾದ್ರೆ. ಅವಳನ್ನು ದುಶ್ಯಾಸನ ತುಂಬ ಸಭೆಗೆ ಕರ್ಕೊಂಡೋಗಿ ಸೀರೆ ಸೆಳಿಬೇಕಾದಂಥ ಸಂದರ್ಭದಲ್ಲಿ ಆಕೆ ಏಕವಸ್ತ್ರದಲ್ಲಿದ್ಲು ಅಂತ ಬರುತ್ತೆ ಒಂದು ಸಾಲು. ಆಗ ಅನ್ಕೊಳ್ತೀವಿ ಅಂದ್ಕೊಳ್ತಿದ್ವಿ ಓದಬೇಕಾದ್ರೆ, ಓ ಆಕೆ ಅಂದರೆ ಬ್ಲೌಸ್ ಹಾಕ್ತಿರ್ಲಿಲ್ವಾ ಅಂತ ಹೇಳಿ. ಬ್ಲೌಸ್ ಅನ್ನೋ ಕಲ್ಪನೆನೇ ಆಮೇಲೆ ಆಮೇಲೆ ಬಂದಿದ್ದು, ಡೆವಲಪ್ ಆಗಿದ್ದು. ಮೊದಲೆಲ್ಲ ಬರೀ ಒಂದು ರೀತಿ ಸುತ್ಕೊಳ್ಳೋದು ಮೈ ಮೇಲೆ ದೊಡ್ಡ ಒಂದು ಇದನ್ನು ಅನ್ನೋದಿತ್ತು ಸೀರೆ ಅಂತ ಹೇಳಿ. ಬ್ಲೌಸ್ ಅನ್ನೋದು ಆಮೇಲೆ ಬಂದಂಥ ಕಾನ್ಸೆಪ್ಟ್ಗಳು. ಬಟ್ ಈಗ ಬ್ಲೌಸ್ ಅಂದರೆ ಬರೀ ಬ್ಲೌಸ್ ಅಲ್ಲ, ಅದು ಸ ಕಲೆ, ಸಂಸ್ಕೃತಿ ಮತ್ತು ನಮ್ಮ ಜೀವನ ಶೈಲಿ, ವ್ಯಕ್ತಿತ್ವ ಎಲ್ಲನೂ ಪರಿಚಯಿಸುತ್ತೆ. ಅದರಲ್ಲೂ sleeveless blouse, mega sleeves, semi sleeves, full sleeves, half sleeves, ಇದೆಲ್ಲದರಲ್ಲೂ ಏನಾಗುತ್ತೆ, ಓ ಇವರು ಅದನ್ನು ನೋಡಿಬಿಟ್ಟೆ ಸ್ಲೀವ್ಲೆಸ್ ಹಾಕೊಂಡ್ರೆ ಇವರು ಚೆಲ್ಲುತನ ಇದೆ ಅಂತನೋ, ಅಥವಾ ಇವರು ಸಿಕ್ಕಾಪಟ್ಟೆ ಪಾಶ್ ಅಂತನೋ, ಹೀಗೆಲ್ಲ ಟೈಟಲ್ ಕೊಡೋ ಅಂಥದ್ದಿದೆ ಹೆಣ್ಮಕ್ಳಿಗೆ. ಬಟ್ ಅದಲ್ಲ, ಬ್ಲೌಸ್ ಅಂತಂದರೆ ಜಸ್ಟ್ ಆಕೆಯ ವ್ಯಕ್ತಿತ್ವವನ್ನು ಪ್ರತಿನಿಧಿಸಿರೋದು ಅಂತಲ್ಲ, ಬಟ್ ಅದು ಭಾಳಷ್ಟು ಜನಕ್ಕೆ ಲೈಫ್ ಕೊಟ್ಟಿರೋಂಥದ್ದು. ಈಗ ಬ್ಲೌಸ್, ಡಿಸೈನರ್ ಬ್ಲೌಸ್ ಹೊಲ್ಕೊಂಡು ಮತ್ತು ಮಹಿಳೆಯರಿಗೆ ಬ್ಲೌಸ್ನ ಹೊಲ್ಕೊಂಡೇ ಭಾಳಷ್ಟು ಜನ ಬದುಕು ಕಟ್ಕೊಂಡಿದ್ದಾರೆ, ತುಂಬ ದೊಡ್ಡ ಮಟ್ಟದಲ್ಲೇ ಕಟ್ಟಿದ್ದಾರೆ. ಹೆಣ್ಮಕ್ಳುಗಳಿಗೆ ಸೀಸನ್ಸ್ ಬಂದಾಗ, ಹಬ್ಬದ ಸೀಸನು, ಮದುವೆ ಅಥವಾ ಹರಿದಿನ ಇಂಥದ್ದು ಸೀಸನ್ಸ್ ಬಂದಾಗ ಅಲ್ಲ, ladies ಟೈಲರ್ಸ್ ಯಾರಿರ್ತಾರೆ ಅವ್ರಿಗಂತೂ ಭಾಳ ಕೈ ತುಂಬ ಕೆಲಸ ಇರುತ್ತೆ. ಅವ್ರು ಎಷ್ಟು ಜನ ಸಬ್ಸ್ಟಿಟ್ಯೂಟ್ಗಳನ್ನ ಇಟ್ಕೊಂಡು ಕೆಲಸ ಮಾಡಿದ್ರೂ ಮುಗ್ದೇ ಇರೋಷ್ಟು ಅವ್ರಿಗೆ ಅಷ್ಟು ಕೆಲಸದ ಒತ್ತಡ ಮತ್ತು ಹೊರೆ ಇರುತ್ತೆ.
ಮತ್ತು ಅಷ್ಟೇ ಕಮಾಯಿ ಕೂಡ ಇರುತ್ತೆ ಅವರಿಗೆ. ನಾವು ಒಂದು ಬ್ಲೌಸ್ ತೊಗೊಂಡೋಗಿ ಹೊಲಿಸ್ಬೇಕಾದ್ರೆ ನಾರ್ಮಲ್ಲು ಕಳೆದ ವರ್ಷ ಇದ್ದಿದ್ದಕ್ಕಿಂತನೂ ಈ ವರ್ಷಕ್ಕೆ ಹೊಲಿಬೇಕಾದ್ರೆ ಯಾಕ್ರಿ ಈ ವರ್ಷ ಅಂತಂದರೆ, ಇಲ್ಲ ಕಳೆದ ವರ್ಷದ್ದು ರೇಟ್ ಅಷ್ಟಿತ್ತು, ಈ ವರ್ಷ ಇಷ್ಟು ಮಾಡಿದ್ದೀವಿ, ಹೆಚ್ಚಾಗಿದೆ ಅಂತಲೇ ಹೇಳ್ತಾರೆ ಅವರು. ನೀವು ಯಾವುದೇ ladies ಟೈಲರ್ ಹತ್ರ ಹೋಗಿ. ಮತ್ತು ಅದು ಪ್ರೊಫೆಷ್ನಲ್ ಆಗಿದ್ದರೆ ಅಂತೂ ಇನ್ನೂ ಮುಗೀತು ಅವ್ರದ್ದು ಡಿಮ್ಯಾಂಡಿಂಗು. ಡಿಸೈನರ್ ಬ್ಲೌಸ್ ಹೊಲಿಸ್ತೀವಿ ಅಂತಂದರೆ ಮಿನಿಮಮ್ ಎರಡೂವರೆ ಮೂರು ಸಾವಿರ ಐದು ಸಾವಿರದಿಂದ ಸ್ಟಾರ್ಟ್ ಆಗಿ ಲಕ್ಷಗಟ್ಟಲೆ ಬ್ಲೌಸ್ಗಳನ್ನ ಹೊಲಿಯುವಂಥದ್ದು ಇರುತ್ತೆ. ಅದರಲ್ಲಿ ಚಿನ್ನದ್ದು ಕಸೂತಿಗಳನ್ನ ಹಾಕೋದು, ಬೆಳ್ಳಿದು ಮತ್ತು ಏನೋ ಮುತ್ತುಗಳನ್ನ ಪೋಣಿಸೋದು, ಭಾಳ ಡಿಸೈನ್ಗಳು ಬರುತ್ತೆ. ಈ ಈ ರವಿಕೆ ಪ್ರಸಂಗ ಅದನ್ನೆಲ್ಲ ಮೀರಿ ಮತ್ತು ಅದನ್ನೆಲ್ಲ ಒಳಗೊಂಡ ಹಾಗೆ ಒಂದು ವಿಶಿಷ್ಟವಾದಂಥ ಸಿನಿಮಾ ಆಗಿದೆ ಅಂತ ನಾನು ಈಗ ಭಾವಿಸ್ತಿದ್ದೀನಿ. ಬಟ್ ಈ ನನ್ನ ಭಾವನೆ ಇನ್ನೂ ಗಟ್ಟಿಯಾಗುತ್ತೆ ಸಿನಿಮಾ ರಿಲೀಸ್ ಆದಮೇಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ, ಟ್ರೈಲರ್ ಭಾಳ ಅದ್ಭುತವಾಗಿ ಬಂದಿದೆ. ಎಲ್ಲ ಸಿನಿಮಾ ತಂಡದವರಿಗೆ, ನಮ್ಮ ಪಾವನ ಅವರಿಗೆ ಮತ್ತು ಸಂತೋಷ್ ಕೊಡೇನ್ಕೇರಿ ಸರ್ ಅವರಿಗೆ, ಪಾವನ ಮೇಡಮ್ ಅವರಿಗೆ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತಿದ್ದೀನಿ, ಇಡೀ ಟೀಮಿಗೆ. ನಾನು ಮನೆ ಮಂದಿ ಜೊತೆ ಮತ್ತು ನನ್ನ ಎಲ್ಲ ಸ್ನೇಹಿತರಿಗೂ ಇದನ್ನು ನೋಡಿ ಅಂತ ಹೇಳ್ತೀನಿ. ನೀವೆಲ್ಲರೂ ಈ ಸಿನಿಮಾ ರಿಲೀಸ್ ಆದಮೇಲೆ ನಮ್ಮ ಕನ್ನಡದ ಸಿನಿಮಾ, ನಮ್ಮ ಕನ್ನಡಿಗರು ಮಾಡಿರೋ ಸಿನಿಮಾ ಅಂತ ಹೇಳಿ ಇದನ್ನು ಅಪ್ಕೊಳ್ಳೋಣ. ಮತ್ತು ರವಿಕೆ ಪ್ರಸಂಗ ಹೇಗಿದೆ ಅಂತ ಹೇಳಿ ಅದನ್ನು ನೋಡೋಣ. ಕುತೂಹಲದಿಂದ ನಿಮ್ಮೊಟ್ಟಿಗೆ ಕಾಯ್ತಾ ಇದ್ದೀನಿ ನಾನು ಕೂಡ. ಧನ್ಯವಾದಗಳು.